ಸ್ನಾನ ಮಾಡಿ ಈಗ ಒಟ್ಟ ನಾರಾಕತ್ತಿಲ್ಲ ನೀನು?
ಅದು ನಿನಗೆ ಸಂಬಂಧಪಟ್ಟದ್ದು.
ಹಂಗ ಹೇಳಕ್ ಹೋಗ್ಬೇಡ.
ನೀನು ಬರಿ, ನಿನಗೆ ಸಿಕ್ಕ ನೀನು ಬರಿ.
ಆ? ನೆಕ್ಸ್ಟ್ ಬಂದೈತಿ ಹುಲಿ, ಬರ್ತೀನಿ. ನಿನ್ ತಲೆ ಮ್ಯಾಗ ಕೂದ್ಲು ಎಷ್ಟು ಓಸ್ ಬರೀತೀನಿ, ತಲೆ ಕೆಡ್ಸ್ಕೊಬೇಡ.
Je suis une clandestine.
Hey guys, welcome to my new vlog. ಇವತ್ತಿನ ಸೆಲೆಬ್ರಿಟಿ ವ್ಲಾಗಲ್ಲಿ ನಾವು ತಗೊಂತ ಇರೋದು anumantha ಅವರು. ಬಿಗ್ ಬಾಸ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವ anumantha ಅವರು ಏನೇ ಇದ್ದರೂ ಇದ್ದಿದ್ದನ್ನ ಇದ್ದಂಗೆ ಹೇಳೋಂಥ ಮುಗ್ಧ ಮನಸ್ಸಿನ anumantha ಅವರು. ಇವರು ಫಸ್ಟಿಂದನೂ ಹಾಡುಗಳನ್ನ ಹೇಳ್ತಾ ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಬರೋವರೆಗೂ ಹಾಡುಗಳನ್ನ ಹೇಳ್ಕೊಂಡು ಬಂದಿದ್ದಾರೆ. ಕುರಿ ಮೇಯಿಸ್ಕೊಂಡು ಹಾಡು ಹೇಳ್ತಿದ್ದವರು ಒಂದು ದಿವಸ ಸರಿಗಮಪಗೆ ಬಂದ್ಬಿಟ್ಟು ರನ್ನರ್ ಅಪ್ಪು ಆಗೋದು ಅಂತ ಅಂದರೆ ಯಾವುದೇ ತಮಾಷೆ ವಿಷಯ ಅಲ್ಲ. ಓಕೆ ಗೈಸ್, ಇಷ್ಟು ಹೇಳ್ತಾ ನಾನು ಇವತ್ತಿನ ಸೆಲೆಬ್ರಿಟಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಸೆಲೆಬ್ರಿಟಿ ವ್ಲಾಗು ಬರಬೇಕು ಅಂತಂದರೆ ನಿಮ್ಮ ಸಪೋರ್ಟ್ ಇರಬೇಕು. ಈ ಸೆಲೆಬ್ರಿಟಿ ವ್ಲಾಗ್ ಇಷ್ಟ ಆಗಿದ್ದರೆ ಬೇಗ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಸೆಲೆಬ್ರಿಟಿ ವ್ಲಾಗು ಬೇಕು ಅಂದರೆ ಪಟ್ ಪಟ್ನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye guys.